ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Suma Patil. ಶ್ರೀ ಶಕ್ತಿ ಸವಿರುಚಿಯಿಂದ ಇಂದು ಒಂದು ಉಪ್ಪಿನಕಾಯಿ ರೆಸಿಪಿ ತೊಗೊಂಬಂದೆ ನಾನು. ಇದು ಮಾಗನಿ ಬೇರು ಉಪ್ಪಿನಕಾಯಿ ಅಂತ ಕಾಸ ಆ ಥರದ್ದು ಡೀಟೇಲ್ ವಿಡಿಯೋ ನಿಮ್ಮ ಮುಂದೆ ತೋರಿಸ್ತಾನು. ಇದನ್ನು ಈ ಸೀಸನ್ ಒಳಗೆ ಅಷ್ಟೇ ಸಿಗ್ತೈತಿ. ನವಂಬರ್, ಡಿಸೆಂಬರ್, ಜನವರಿ ಈ 3 ತಿಂಗಳೊಳಗೆ ಅಷ್ಟೇ ಸಿಗ್ತೈತಿ. ನಾನು ಆಲ್ರೆಡಿ ಹಾಕಬೇಕಾಗಿತ್ತು, ಒಂದು ಸ್ವಲ್ಪ ಲೇಟ್ ಆಯಿತು. ಇದನ್ನು ನೀವು ಮನೆಯಲ್ಲಿ ಒಮ್ಮೆ ಮಾಡಿ ನೋಡ್ರಿ, ಸೂಪರ್ ಆಗಿರ್ತೈತಿ. ನೀವು ವರ್ಷವಿಡೀ ಇಟ್ಕೊಂಡು ತಿನ್ಬೋದು. ಇವು ನೋಡ್ರಿ ಮಾಗನಿ ಬೇರಂತೆ ಸಿಗ್ತಾವು, ಎಲ್ಲ ಮಾರ್ಕೆಟ್ ಕಡೆ ಎಲ್ಲ ಕಡೆ ಸಿಗ್ತಾವು. ಇದು ನೆಲದಲ್ಲಿ ಬೇರಾಗಿರೋದ್ರಿಂದ ಅವನು ಸ್ವಲ್ಪ ತೊಳೆಯೋದು ಮತ್ತು ಅದನ್ನು ಹೆಂಚೋದು, ಇದನ್ನು ಮಾಡೋ ಪ್ರೊಸೀಜರ್ ಒಂದು ಸ್ವಲ್ಪ ಭಾಳ ಐತಿ. ಅಂದ್ರೆ ಕೈ ಕೆಸರಾದರೆ ಬಾಯಿ ಮೊಸರು ಅಂತ ಕಾಸು ನಾವು ಒಮ್ಮೆ ಇದನ್ನು ವರ್ಷದೊಳಗೆ ಒಮ್ಮೆ ಮಾಡಿ ಇಟ್ಕೊಂಡು ಅಂದ್ರೆ ವರ್ಷವಿಡೀ ಬಾಯಿ ಕೆಟ್ಟಾಗ ಆಗ್ಬೋದು. ಮತ್ತು ಇದರಿಂದ ಒಂದು ಸ್ವಲ್ಪ ಹೆಲ್ತಿಗೂ ಭಾಳ ಚಲೋ ಐತಿ. ಶುಗರ್ ಪೇಷಂಟ್ಗಳಿಗೆ, BP ಪೇಷಂಟ್ಗಳಿಗೆ ಇವು ಈ ಮಾವಿನಕಾಯಿ ಉಪ್ಪಿನಕಾಯಿ, ಲಿಂಬೆ ಉಪ್ಪಿನಕಾಯಿ ಒಂದು ಸ್ವಲ್ಪ ಪಿತ್ತು, ಆಮೇಲೆ ತಲೆ ತಿರುಗೋದು ಆದರೂ ಇದು ಹುಳಿ ಇರಂಗಿಲ್ಲ. ಈ ಉಪ್ಪಿನಕಾಯಿ ತಿಂದ್ರೆ ಅಂತೂ ಭಾಳ ಬೆಸ್ಟ, ಭಾಳ ಬೆಟರ. ಇವನು ಒಮ್ಮೆ ನಾವು ಮಾಡಿ ಇಟ್ಕೋಬೇಕಂದ್ರೆ ಭಾಳ ರುಚಿ ಆಗ್ತೈತಿ. ನೀವು ಪ್ರತಿ ವರ್ಷವೂ ಮಾಡ್ಕೋತೀರಿ, ಅಷ್ಟು ರುಚಿಯಾಗಿರ್ತೈತಿ. ನೀವು ನಾ ಹೇಳೋ ರೀತಿ ಮಾಡಿ ನೋಡ್ರಿ, ಸೂಪರ್ ಆಗಿರ್ತೈತಿ. ಅವನೊಂದು ಸ್ವಲ್ಪ ತಂದ ದಿವಸನ ಒಂದು ರಾತ್ರಿ ಇಡೀ ನೀರೊಳಗೆ ಬಿಡಬೇಕು. ಬಿಟ್ಟಿಂದ ಈ ರೀತಿ ಚಮಚೆ ಸಹಾಯದಿಂದನ ಅವನ ಮೇಲಿನ ಪದರೆಲ್ಲ ಒಂದು ಸ್ವಲ್ಪ ಸಾವಕಾಶ ತೆರಿಬೇಕು. ಭಾಳ ತೆರೆದ್ರೆ ಅದು ಅರ್ಧ ಮಾಗನಿ ಬೇರೆ ಬರ್ತೈತಿ. ಸ್ಮೂತಾಗಿ ಮೇಲಿಂದ ಅಷ್ಟು ಒಂದು ಸ್ವಲ್ಪ ನೋಡ್ರಿ, ಇಲ್ಲಿ ನಾನು ಲೈಟಿಗೆ ತೆರೆಯತನು. ಈ ರೀತಿ ನೀವು ತೆರೆದು ಅವನ್ನೆಲ್ಲ ಸ್ವಚ್ಛ ಮಾಡಿ ಒಂದು ಸ್ವಲ್ಪ ನೀರೊಳಗೆ ಇಟ್ಕೋಬೇಕು. ಇಲ್ಲಿ ನೋಡ್ರಿ, ನಾನು ಈ ರೀತಿ ಮಾಡ್ಕೊಂಡು ಅವನ್ನೆಲ್ಲಾನು. ಆಮೇಲೆ ಇವನ್ನ ಸಣ್ಣ ಸಣ್ಣ ಹೋಳು ಹೆಂಚ್ಕೋಬೇಕು. ಇವನ್ನ ಒಂದು ಸ್ವಲ್ಪ ಹಿಡಿದ್ರೆ ಕೈ ಒಂದು ಸ್ವಲ್ಪ ಕಪ್ಪಾಗ್ತೈತಿ, ಅದೇನು ನೀವು ಪ್ರಾಬ್ಲಮ್ ಇಲ್ಲ, ಮತ್ತು ನಿಮ್ಮ ಕೈ ಪ್ರಾಬ್ಲಮ್ ಆಗ್ತೈತಿ. ಹಿಂಗೆ ಆಗತೈತಿ ಯಾಕಂತ ಕಾಸ ನೀವು ಟೆನ್ಷನ್ ಮಾಡ್ಕೋಬೇಡ್ರಿ. ಈ ರೀತಿ ಅವನ್ನ ಸಣ್ಣನು ಬೇರೆ ಮತ್ತು ದಪ್ಪನು ಬೇರೆ ಮಾಡಿದೆ ನಾನು. ಅಂದ್ರೆ ಸಣ್ಣನು ಒಂದು ಸ್ವಲ್ಪ ಮಿದು ಇರ್ತಾವು, ಅದಕ್ಕೆ ಇವ್ಕುರ್ ಜೋಡಿ ಕುಡ್ಸಿದ್ರೆ ಅದು ಮೆತ್ತಗೆ ಆಕಾವ ಅನ್ನೋ ಸಂಬಂಧ ಅವ್ನು ಬೇರೆ ಇವ್ನು ಬೇರೆ ಈ ರೀತಿ ಹೆಂಚೆ ಒಂದು ನೀರಿನ ಅಂಶ ಪೂರ ಹೋಗೋ ಮಟ್ಟ. ಅಂದ್ರೆ ನಾನು ಬೆಳಗ್ಗೆನ ಹೆಂಚು ಹಾಕಿದ್ದೆ ಅಂದ್ರೆ ಮಧ್ಯಾಹ್ನ 3-4 ಗಂಟೆ ತನಕ ಅವನ್ನ ಹಿಂಗೆ ಒಂದು ಕಾಟನ್ ಬಟ್ಟೆ ಒಳಗೆ ಹಾಕಿ ಆರು ಬಿಟ್ಟು ಬಿಡಬೇಕು. ನೀರಿನ ಅಂಶ ಒಂದು ಒಂದು ಚುಟು ಇರಬಾರ್ದು. ಅಂದ್ರೆ ನೀರಿನ ಅಂಶ ಇತ್ತಂದ್ರೆ ವಾಸ ಬರೋ ಪ್ರೊಸೆಸ್ ಚಾನ್ಸಸ್ಸು ಇರ್ತೈತಿ, ಮತ್ತು ಮಾಗನಿ ಬೇರೆ ಮಿದು ಆಗೋದು ಇರ್ತೈತಿ. ಇಲ್ಲಿ ನೋಡ್ರಿ, ನೀರಿನ ಅಂಶ ಎಲ್ಲ ಹೋಗಿದಾವು. ಈ ರೀತಿ ಒಳಗೆ ಇವ 1 kg ಮಾಗನಿ ಬೇರದ್ದು ಇವ ಒಂದು ಸ್ವಲ್ಪ ಮಿದುವನ್ನು ಸಪ್ರೇಟ್ ಇಟ್ಕೊಂಡನು. ಆಮೇಲೆ ಅವನ ದಪ್ಪನು ಚಲೋವನ ಹೆಂಚ ಒಂದು ಬುಟ್ಟಿ ಒಳಗೆ ಹಾಕಿಟ್ಕೊಂಡನು. ಇದನ್ನ ಮಾಡಾಕ ಒಂದು ಸಣ್ಣದ ಮಸಾಲೆ ಒಂದು ನನಗೆ ಎಲ್ಲ ನೀವು ಉಪ್ಪಿನಕಾಯಿ ನೋಡೇ ನೋಡಿರ್ತೀರಿ. ಒಂದು ಸ್ವಲ್ಪ ಬೆಳ್ಳುಳ್ಳಿ, ಜೀರಿಗೆ, ಕೊತ್ತಂಬರಿ ಕಾಳು, ಮೆಣಸಿನ ಕಾಳು, ಒಂದು ಅರ್ಧ ಚಮಚದಷ್ಟು ಮೆಂತೆ, ಸಾಸ್ವೆ ಪುಡಿ, ಆಮೇಲೆ ಒಂದು 4 ಏಲಕ್ಕಿ, 1 ಚಮಚದಷ್ಟು ಲವಂಗ. ನಾನು ಇದನ್ನು ಒಂದಿಷ್ಟು ಮಾಡಿ ಇಟ್ಕೊಂಡು ಬಿಟ್ಟಿರ್ತೇನೆ ಯಾವಾಗಿದ್ರು ಒಂದು ಬಾಟ್ಲಿದೊಳಗೆ. ಅಂದ್ರೆ ನಂಗೆ ಯಾವುದೋ ಉಪ್ಪಿನಕಾಯಿ ಹಾಕಾಕತ್ರು ಬೇಕಾಗ್ತೈತಿ, ಒಂದು ಸ್ವಲ್ಪ ಮಾಡಿ ಇಟ್ಕೊಂಡ್ರೆ ಅಂತ ಕಾಸ ಇದನ್ನಷ್ಟೂ ಎಲ್ಲ ಒಮ್ಮೆ ಪೌಡ್ರ್ ಮಾಡಿ ಇಟ್ಕೊಂಡಿರ್ತೇನೆ. ಆಮೇಲೆ ಇದನ್ನ ಒಂದು ಸ್ವಲ್ಪ ಬೆಚ್ಚಗೆ ಮಾಡಬೇಕು, ಎಣ್ಣೆದು ಏನು ಹಚ್ಚೋಂಗಿಲ್ಲ. ಕೊತ್ತಂಬರಿ ಕಾಳು, ಮೆಣಸಿನ ಕಾಳು, ಏಲಕ್ಕಿ, ಲವಂಗ, ಜೀರಿಗೆ ಇವನ್ನಷ್ಟೂ ಹಂಗೆ ಡ್ರೈ ಪೌಡ್ರು ಮಾಡಿ ಕಾಸ ಇವನ್ನೊಂದು ಪ್ಲೇಟ್ ಒಳಗೆ ತೆಗೆದು ಇಟ್ಕೊಂಡು ಅದೇ ಕಡಾಯಿದೊಳಗನ ಒಂದು ಚಮಚದಷ್ಟೇ ಎಣ್ಣೆ ಹಾಕಬೇಕು. ಅದಕ್ಕೆ ಮೆಂತ್ಯ ಕಾಳು ಹಾಕಬೇಕು. ಮೆಂತ್ಯ ಕಾಳು ಹಾಕಿ ಕಾಸ ಒಂದು ಸ್ವಲ್ಪ ಕಲರ್ ಚೇಂಜ್ ಆದಿಂದ ಗ್ಯಾಸ್ ಆಫ್ ಮಾಡಿಬಿಡ್ಬೇಕು. ನಾನು ಈ ಸಲ ಒಂದು ವಿಡಿಯೋದೊಳಗೆ ನೋಡಿದ್ನಿ, ಅವ್ರು ಸಾಸ್ಮಿನೂ ಹುರಿದು ಹಾಕಿದ್ರು. ನೋಡೋಣ ಒಂದು ಟೈಪ್ ಡಿಫ್ರೆಂಟ್ ಐತೆ ಅಂತ ಕಾಸ ಸಾಸ್ಮಿ ಒಂದು ಸ್ವಲ್ಪ ಹುರಿದು ಹಾಕೀನಿ. ನೋಡ್ರಿ, ಇಲ್ಲಿ ಈ ರೀತಿ ಮಿಕ್ಸಿ ಜಾರ್ ಒಳಗೆ ಹಾಕಿ ಕಾಸ ಒಂದು ಬಾಟ್ಲಿ ಪೌಡ್ರ್ ಮಾಡಿ ಇಟ್ಕೊಂಡಿರ್ತಾನೆ. ನಾ ಈ ಪೌಡ್ರ ಲಿಂಬೆ ಉಪ್ಪಿನಕಾಯಿ, ಮಾವಿನ ಉಪ್ಪಿನಕಾಯಿಗೆ ಮತ್ತು ಇದು ಹಾಗಲಕಾಯಿ, ಮೆಕ್ಕಿಕಾಯಿ ಎಲ್ಲದಕ್ಕೂ ಬರ್ತೈತಿ. ಒಂದು ಸ್ವಲ್ಪ ಹಿಂಗೆ ಬಾಟ್ಲಿದಾಗ, ಕಾಜಿನ ಬಾಟ್ಲಿದಾಗ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಮುಗೀತು. ಆಮೇಲೆ ನಾನು ಇವನ್ನ ಮಾಗನಿ ಬೇರೆ ಏನು ಆರಿರ್ತಲ್ಲ, ಇದೊಂದು ಬಿಳಿ ಪೌಡ್ರ್ ಏನಂದರೆ ಇದು ಉಪ್ಪಿನಕಾಯಿ ಹಾಕೋ ಪೌಡ್ರ್ ಅಂತ ಸಿಗ್ತೈತಿ ಎಲ್ಲ ಅಂಗಡಿಯಾಗನು. ಇದನ್ನು ಆ ಮಾಗನಿ ಬೇರಿಗೆ ಅರಿಶಿನ, ಅದನ್ನು ಒಂದು ಸ್ವಲ್ಪ ಎಣ್ಣೆ, ಒಂದು 2ರಿಂದ 3 ಲಿಂಬೆಹಣ್ಣು ಹಿಂಡಿದೆ ನಾನು. ಅವನಷ್ಟು ಅದೇನು ಮಾಗನಿ ಬೇರೆ ಇರ್ತೈತಲ್ಲ, ಚಂದಾಗ ಕೋಟಿಂಗ್ ಆಗಬೇಕು. ನಾವು ಕೈ ಸಹಾಯದಿಂದನೇ ಕಲಿಸ್ಬೇಕು ಅದನ್ನು. ನೀವು ಚಮಚಲೇದು ಕಲಿಸ್ರೆ ಆಗಂಗಿಲ್ಲ, ಏನಾಗಂಗಿಲ್ಲ, ಪರವಾಗಿಲ್ಲ, ಕೈ ಏನು ಉರಿಯೋದಿಲ್ಲ, ಏನಾಗೋಲ್ಲ. ಕೈ ಸಹಾಯದಿಂದ ಈ ರೀತಿ ನೀವು ಚಂದಾಗ ಕಲಸಿರಂದ್ರೆ ಅದು ವರ್ಷವಿಡೀ ಇಟ್ರೂ ಕುರುಮ್ ಕುರುಮ್ ಅಂತ ಇರ್ತಾವೆ. ನೋಡ್ರಿ ಇಲ್ಲಿ ಈ ರೀತಿ ಅದು ಮಾಗನಿ ಬೇರಿಗೆ ಎಲ್ಲ ಅರಿಶಿನ, ಆಮೇಲೆ ಅದು ಉಪ್ಪಿನಕಾಯಿ ಪೌಡ್ರ್ ಇರ್ತೈತಲ್ಲ, ಮಿಕ್ಸ್ ಆಗಬೇಕು. ಆಮೇಲೆ ಉಪ್ಪಿನಕಾಯಿಗೆ ನಾವು ಯಾವಾಗಿದ್ರೂ ಉಪ್ಪು ಒಂದು ಸ್ವಲ್ಪ ಜಾಸ್ತಿನೇ ಹಾಕಿಡಬೇಕು. ಯಾವುದೋ ಒಂದು ಮಾಗನಿ ಬೇರೆ ಆಗಲಿ, ಲಿಂಬೆ ಉಪ್ಪಿನಕಾಯಿ ಆಗಲಿ, ಮಾವಿನ ಉಪ್ಪಿನಕಾಯಿ ಆಗಲಿ, ಅದು ತಾಳ್ಕೆ ಬರ್ತೈತಿ. ಅದಕ್ಕೋಸ್ಕರ ಉಪ್ಪು ಒಂದು ಹಿಡಿಯಷ್ಟು ಹಾಕಿ, ಅಂದ್ರೆ 1 ಕೆಜಿ ಅನ್ನನ ನಾನು 1.5 ಹಿಡಿಯಷ್ಟು ಸಾಲ್ಟ್ ಹಾಕೀನಿ, 1 ಹಿಡಿಯಷ್ಟು ಖಾರ ಹಾಕೀನಿ. ಆಮೇಲೆ ಅರಿಶಿನ, ಮಸಾಲೆ ಪೌಡ್ರ್ ಏನು ಮಾಡ್ಕೊಂಡಿಲ್ಲ ಅದನ್ನು 1.5 ಚಮಚ ಹಾಕಿ, ಆಮೇಲೆ ಒಂದು ಸ್ವಲ್ಪ ಬೆಳ್ಳುಳ್ಳಿ, ನಮಗೆ ರಸ ಬೇಕಂದ್ರೆ ಒಂದು ಸ್ವಲ್ಪ ಸಕ್ಕರೆ ಹಾಕೀನಿ ನಾನು. ಆಮೇಲೆ ಅದಕ್ಕೆ ನೀವು ಸಣ್ಣ ಸಾಲ್ಟ್ ಹಾಕಿದ್ರೆ ರಸ ಭಾಳ ಆಗ್ತೈತಿ. ರಸ ರಸ ಬೇಕನ್ನೋರು ನಮ್ಮ ಮನೇಲಿ ಒಂದು ಸ್ವಲ್ಪ ಡ್ರೈ ಮಾಡ್ತಿ, ನಾವು ಡ್ರೈ ಬೇಕಂತ ಕಾಸ ಸ್ವಲ್ಪ ಭಾಳ ದಿನ ಇಡ್ತಾನೆ. ನಾನು ಒಂದು ಸ್ವಲ್ಪ ಡ್ರೈ ಡ್ರೈ ಇಟ್ಟಿದ್ದನು, ಚಾಕಾಕೋ ಸಕ್ಕರೆ ಸ್ವಲ್ಪ ಹಾಕಿದನು. ಮತ್ತು ನೀವು ಸಣ್ಣ ಸಾಲ್ಟು ಹಾಕ್ಬೋದು. ಯಾವುದೋ ಒಂದು ಉಪ್ಪಿನಕಾಯಲ್ಲಿ ಹುಟ್ಟನ್ ಸಾಲ್ಟ್ ಹಾಕಿರ್ತಾನೆ ನಾನು. ಅಂದ್ರೆ ಅದು ಕರಿಗೆ ಭಾಳ ಚಲೋ ಆಗ್ತೈತೆ ಅಂತೆ, ಉಪ್ಪು ಹುಟ್ಟನ್ ಉಪ್ಪು ತಿನ್ಬೇಕಂತ ಕಾಸ ಅದನ್ನು ಹಾಕಿರ್ತಾನು. ಅದಿಷ್ಟು ಕಲಿಶ್ ಕಾಸ ಒಂದು ಕಾಜಿನ ಬಾಟ್ಲಿದೊಳಗೆ ಹಾಕಿ ಸಪ್ರೇಟ್ ಇಟ್ನಿ. ಇವೇನು ಒಂದು ಸ್ವಲ್ಪ ಮೆದು ಇದ್ದಿಲ್ಲ, ಇವಾಗನ ಫ್ರೆಶ್ ಆಗಿ ತಿನ್ನಕ್ಕೆ ಚಲೋ ಆಗ್ತೈತೆ ಅಂತೇಳಿ ಅದಕ್ಕೆಲ್ಲ ನಾನು ಒಂದು ಸ್ವಲ್ಪ ಬೆಳ್ಳುಳ್ಳಿ, ಗಜ್ಜರಿ, ಹಸಿಮೆಣ್ಸಿನ್ಕಾಯಿ, ಲಿಂಬೆ ಹಣ್ಣು, ಈ ರೀತಿ ಇವನ್ ಇದಕ್ಕೆ ನೀವು ಹಾಗಲಕಾಯಿನೂ ಹಾಕೋಬೋದು. ಎಲ್ಲನೂ ಹಾಕಿ ಕಲಿಸಿ ಒಂದು ಮಿಕ್ಸ್ ಉಪ್ಪಿನಕಾಯಿ ಆಗ್ತಾವು. ಇದನ್ನು ಈ ರೀತಿ ಒಂದು ಸ್ವಲ್ಪ ಮಿದು ಅನ್ನನ ಈಗ ತಿನ್ನಕ್ಕೆ ಬರ್ತೈತೆ ಅಂತ ಕಾಸ ಇವಕ್ಕೂ ಎಲ್ಲ ಮೊದಲು ಏನದ ಖಾರ ಉಪ್ಪು ಎಲ್ಲ ಹಾಕಿಲ್ಲ, ಹಂಗೆ ಹಾಕಿ ಕಾಸ. ಆಮೇಲೆ ಇದು ಬಿಳಿ ಪುಡಿನೂ, ಅದು ಉಪ್ಪಿನಕಾಯಿ ಹಾಕೋ ಪುಡಿ ಇರ್ತದಲ್ಲ, ಅದನ್ನೂ ಹಾಕಿ ಸೇಮ್ ಪ್ರೊಸೀಜರ್ಲೇನ ಕಲಿಸಿಟ್ಕೊಂಡು. ಈ ಉಪ್ಪಿನಕಾಯಿ ನೀವೆಲ್ಲರೂ ಒಮ್ಮೆ ಈ ರೀತಿ ಮನೆಯಲ್ಲಿ ಮಾಡಿ ನೋಡ್ರಿ, ಭಾಳ ಸೂಪರಾಗಿರ್ತೈತಿ. ಟೇಸ್ಟ್ ಮಾತ್ರ ಭಾಳ ಚಲೋ ಆಗಿರ್ತಾವು. ಯಾವ್ಯಾವ್ದು ಸೀಸನ್ ಒಳಗೆ ಏನೋ ಉಪ್ಪಿನಕಾಯಿ ಆಗಲಿ, ಒಂದು ತಿನಿಸಾಗಲಿ ತಿನ್ನೋದು ಅದು ತಲೆ ತಲಾಂತರದಿಂದ ಬಂದಿರ್ತೈತಿ. ಅದಕ್ಕೋಸ್ಕರ ನಾವು ಭಾಳ ಇಲ್ಲ, ಸ್ವಲ್ಪ ಆದರೂ ಮಾಡ್ಕೊಂಡು ತಿಂದು ನೋಡ್ರಿ, ಟೇಸ್ಟಾಗಿರ್ತೈತಿ. ಇವೇನೆಲ್ಲ ಮನ್ಯಾಗಿನೂ ಸಾಮಾನು ಇರ್ತಾವು, ಏನು ಬೇರೆಗಡೆ ಏನಿರಲ್ಲ, ರುಚಿ ಚಲೋ ಆಗ್ತೈತಿ. ಮತ್ತು ನಾವು ಯಾವಾಗಿದ್ರೂ ಉಪ್ಪಿನಕಾಯಿಗೆ ಹಾಕಿಡೋ ಬಾಟ್ಲಿಗಳು ಸ್ವಚ್ಛಗೆ ನೀರಿನ ಅಂಶ ಒಟ್ಟು ಯಾವುದಾಗೂ ಇರಬಾರ್ದು. ಯಾವುದೇ ಒಂದು ಉಪ್ಪಿನಕಾಯಿ ಹಾಕಿರೂ ನೀರಿನ ಅಂಶ ಇರಬಾರ್ದು. ಬಾಟ್ಲಿಗಳೆಲ್ಲ ಬಿಸಿಲಿಗೆ ಒಣಗಿಸಿ ಕಾಸ ಹಾಕಿಡಬೇಕು, ಅಂದ್ರೆ ಉಪ್ಪಿನಕಾಯಿ ತಾಳ್ಕೆ ಬರ್ತಾವು. ನಾನು ಈ ಉಪ್ಪಿನಕಾಯಿ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ಸ್ ಮೂಲಕ ನಿಮ್ಮ ಅನಿಸಿಕೆಗಳನ್ನ ತಿಳಿಸ್ರಿ. ಮತ್ತು ಯಾರೆಲ್ಲ ಫಸ್ಟ್ ಟೈಮ್ ನೋಡತ್ತಾರಲ್ಲ, ಸಬ್ಸ್ಕ್ರೈಬ್ ಮಾಡೋದಂತೂ ಮರ್ಯಾಕೆ ಹೋಗ್ಬೇಡ್ರಿ. ನೋಡಿದಾರಂತೂ ಲೈಕ್ ಕೊಡೋದಂತೂ ಮರ್ಯಾಕೆ ಹೋಗ್ಬೇಡ್ರಿ. ನಿಮ್ಮೆಲ್ಲರ ಸಪೋರ್ಟ್ ಸದಾ ಹೀಗೆ ಇರಲಿ. ಎಲ್ಲರಿಗೂ ಮತ್ತೊಮ್ಮೆ ತುಂಬ ಧನ್ಯವಾದಗಳು. Thank.